ದರ್ಶನ್ ಮಹದೇಶ್ವರ ಬೆಟ್ಟಕ್ಕೂ ಹೋಗಿಲ್ಲ, ಮಡಿಕೇರಿಗೂ ಹೋಗಿಲ್ಲ. ನಟ ಧನ್ವೀರ್ ಜೊತೆ ದರ್ಶನ್ ಹೋಗಿದ್ದೆಲ್ಲಿ? ಎಲ್ಲಿ ಹೋದ್ರು? ತಮಿಳುನಾಡಿನತ್ತ ಹೋಗಿದ್ದ ಕೊಲೆ ಆರೋಪಿ ದರ್ಶನ್. ಗ್ಯಾರಂಟಿ ನ್ಯೂಸ್ ನಲ್ಲಿ ದರ್ಶನ್ ತೆರಳ್ತಾ ಇರುವಂತಹ ಎಕ್ಸ್ಕ್ಲೂಸಿವ್ ದೃಶ್ಯ. ತಮಿಳುನಾಡಿನತ್ತ ನಟ ದರ್ಶನ್ ತೆರಳಿದ್ದು ಕನ್ಫರ್ಮ್ ಆಗಿದೆ. ಅಲ್ಲೋದ್ರು ಇಲ್ಲೋದ್ರು ದರ್ಶನ್ ತಮಿಳುನಾಡು ಕಡೆ ಪ್ರಯಾಣವನ್ನ ಮಾಡಿದಂತಹ ದೃಶ್ಯ ಗ್ಯಾರಂಟಿ ನ್ಯೂಸ್ಗೆ ಲಭ್ಯವಾಗಿದೆ. ಪುಣಜನೂರು ಚೆಕ್ ಪೋಸ್ಟ್ ಮೂಲಕ ಪ್ರಯಾಣಿಸಿರುವಂತಹ ಸಿಸಿಟಿವಿಯ ದೃಶ್ಯ. ಸಿಸಿಟಿವಿ ದೃಶ್ಯದ ಪ್ರಕಾರ ಪುಣಜನೂರು ಚೆಕ್ ಪೋಸ್ಟ್ ಸಿಸಿಟಿವಿ ದೃಶ್ಯ ಲಭ್ಯವಾಗಿದೆ. ಆಗಸ್ಟ್ 14ರ ಮುಂಜಾನೆ 6 ಗಂಟೆ ನಂತರ ತೆರಳಿರೋದು ಖಚಿತವಾಗಿದೆ. ಬೆಳ್ಳಂಬೆಳಗ್ಗೆ ತಮಿಳುನಾಡಿಗೆ ಪ್ರಯಾಣವನ್ನ ಬೆಳೆಸಿದ್ರು ದರ್ಶನ್. ತಮಿಳುನಾಡಿಗೆ ದರ್ಶನ್ ತೆರಳಿದ್ ಯಾಕೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇಲ್ಲ. ದರ್ಶನ್ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ದಾರೆ ಅಥವಾ ಮಡಿಕೇರಿಗೆ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಇಲ್ಲ, ದರ್ಶನ್ ಅಲ್ಲೆಲ್ಲಿಗೂ ಕೂಡ ಹೋಗಿಲ್ಲ. ಧನ್ವೀರ್ ಜೊತೆ ಹೋಗಿದ್ದು ತಮಿಳ್ನಾಡಿನತ್ತ. ತಮಿಳ್ನಾಡಿನ ಕಡೆ ಯಾಕೆ ಹೋಗಿದ್ರು, ಅಲ್ಲಿ ಯಾರನ್ನ ಭೇಟಿ ಆಗೋದಕ್ಕೆ ಹೋಗಿದ್ರು? ಯಾಕೆಂತಂದ್ರೆ ಮೊದಲೇ ದರ್ಶನ್ ದೈವ ಭಕ್ತ. ಸೊ ಹಾಗಾಗಿ ಅಲ್ಲೇನಾದ್ರೂ ಹೋಗಿ ಯಾವ್ದಾದ್ರೂ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ರ, ವಿಶೇಷವಾಗಿ ಪೂಜೆ ಪುನಸ್ಕಾರಗಳನ್ನ ನಡೆಸಿದ್ರ ಗೊತ್ತಿಲ್ಲ. ನೋಡಿ, ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ ದರ್ಶನ್ ಹೋಗ್ತಾ ಇರುವಂತಹ ಜೀಪ್ನ ದೃಶ್ಯಾವಳಿಗಳು. ದರ್ಶನ್ ಅವರ ಜೀಪ್ ಇದು. ನೀವು ಮೊದಲು ಅವರನ್ನ ಅರೆಸ್ಟ್ ಮಾಡಿದಂತಹ ಸಂದರ್ಭದಲ್ಲಿ ಈ ಒಂದು ಜೀಪನ್ನ ಕೂಡ ಗಮನಿಸಿರ್ತೀರಿ. ಅದೇ ಜೀಪ್ನಲ್ಲಿ ಅವರು ತಮ್ಮ ಪಯಣವನ್ನ ಬೆಳೆಸಿರುವುದನ್ನ ಗಮನಿಸ್ತಾ ಇದ್ದೀರಿ. ಅವರ ಜೊತೆ ಧನ್ವೀರ್ ಅವರು ಕೂಡ ಇದ್ರು. ಡೇ ಒನ್ನಿಂದಲೂ ಕೂಡ ಧನ್ವೀರ್ ಅವರು ಅವರಿಗೆ ಸಾಥನ್ನ ಕೊಡ್ತಾ ಇರುವುದನ್ನ ಗಮನಿಸ್ತಾ ಇದ್ದೀರಿ. ಅದೇ ರೀತಿಯಾಗಿ ಇವತ್ತು ಬೆಳಿಗ್ಗೆ 6 ಗಂಟೆ ಸುಮಾರಿಗೆ ತಮಿಳುನಾಡಿನತ್ತ ನಟ ದರ್ಶನ್ ತೆರಳ್ತಾ ಇರುವಂತಹ ವಿಚಾರ ಕನ್ಫರ್ಮ್ ಆಗಿದೆ. ಅದಕ್ಕೆ ವಿಡಿಯೋ ಸಾಕ್ಷಿಗಳು ಕೂಡ ಸಿಕ್ಕಿದೆ. ಪುಣಜನೂರು ಚೆಕ್ ಪೋಸ್ಟ್ನ ವಿಡಿಯೋಗಳು ಗ್ಯಾರಂಟಿ ನ್ಯೂಸ್ಗೆ ಲಭ್ಯವಾಗಿದೆ. ಅದನ್ನ ಗಮನಿಸ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ. ದರ್ಶನ್ ರವರ ಕಾರು ಹೋಗ್ತಾ ಇರುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ರಿ. ಎಲ್ಲಿಗೆ ಹೋದ್ರು, ಯಾರನ್ನ ಭೇಟಿಯಾಗೋದಕ್ಕೆ ಹೋದ್ರು, ಯಾವ ದೇವಸ್ಥಾನಕ್ಕೆ ಹೋದ್ರು, ಇನ್ ಕೇಸ್ ದೇವಸ್ಥಾನಕ್ಕೆ ಹೋಗಿದ್ರೆ. ಇವತ್ತಿನ ಬೆಳಗ್ಗೆ ಮುಂಜಾನೆ 6 ಗಂಟೆ ಸುಮಾರಿಗೆ ಅವರ ವೆಹಿಕಲ್ಸ್ಗಳು ಪಾಸ್ ಆಗ್ತಾ ಇರುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಧನ್ವೀರ್ ಅವರು ಕೂಡ ಇದ್ರು ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇದೆ. ಮಹದೇಶ್ವರ ಬೆಟ್ಟಕ್ಕೆ ಹೋದ್ರು, ಮಡಿಕೇರಿಗೆ ಹೋದ್ರು, ಬೆಂಗಳೂರಿನಲ್ಲೂ ಕೂಡ ಇಲ್ಲ ದರ್ಶನ್. ದರ್ಶನ್ ಎಲ್ಲಿದ್ದಾರೆ, ಯಾವಾಗ ವಾಪಸ್ ಬರ್ತಾರೆ, ಮತ್ತೆ ಅರೆಸ್ಟ್ ಮಾಡುವಂತಹ ಪ್ರಕ್ರಿಯೆಗಳು ಯಾವಾಗ ಆಗತ್ತೆ? ಸಮಯ ಕಳೀತಾ ಇದೆ, ಈಗಾಗಲೇ 3 ಗಂಟೆ ಸಮಯ. ಸೊ ಹಾಗಾಗಿ ಅವರಿಗೆ ಅತಿ ಹೆಚ್ಚು ಸಮಯ ಕೂಡ ಇಲ್ಲ. ಬಟ್ ದರ್ಶನ್ ಹೇಳಿದ್ದಾರೆ, ಸಂಜೆಯ ಒಳಗಾಗಿ ನಾನು ಬಂದು ನಾನೇ ಕೂಡ ಶರಣಾಗತಿ ಆಗ್ತೀನಿ ಅಂತ ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಕಾದ್ ನೋಡ್ಬೇಕು ಎಷ್ಟು ಗಂಟೆಗೆ ದರ್ಶನ್ ಅವರ ಆಗಮನ ಆಗತ್ತೆ, ಪ್ರೊಸೀಜರ್ ಹೇಗಾಗತ್ತೆ, ಸಮಯಾವಕಾಶವನ್ನ ಕೊಡುವ ಹಾಗಿಲ್ಲ ಅಂತ ಕೂಡ ಕೋರ್ಟ್ ಹೇಳಿದೆ. ಕೋರ್ಟ್ನಲ್ಲಿ ಇದೆಲ್ಲವನ್ನು ಕೂಡ ಉಲ್ಲೇಖ ಮಾಡಲಾಗಿದೆ. ತತ್ಕ್ಷಣಕ್ಕೆ ಅವರನ್ನ ವಶಕ್ಕೆ ಪಡೆದುಕೊಳ್ಬೇಕು, ಅವರು ಸರೆಂಡರ್ ಆಗಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ.
ಸೊ ಹಾಗಾಗಿ ಇವತ್ತು ಅಟ್ ಎನಿ ಕಾಸ್ಟ್ ಸರೆಂಡರ್ ಆಗ್ತಾರಾ ಅಥವಾ ನಾಳೆ ಆಗ್ತಾರಾ ಗೊತ್ತಿಲ್ಲ, ಕಾದ್ ನೋಡ್ಬೇಕಾಗಿದೆ. ದರ್ಶನ್ ಅವರನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ ಪೊಲೀಸ್ ಇಲಾಖೆಯ ಅಧಿಕಾರಿಗಳು, ಆದ್ರೆ ಅದು ಸಾಧ್ಯವಾಗಿಲ್ಲ. ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ದರ್ಶನ್ ಎಲ್ಲಿದ್ದಾರೆ ಅನ್ನುವಂತಹ ಪ್ರಶ್ನೆಗಳು ಕಾಡ್ತಾ ಇತ್ತು. ಒಮ್ಮೊಮ್ಮೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ದಾರೆ, ದೇವರ ದರ್ಶನವನ್ನ ಮಾಡೋದಕ್ಕೆ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಅದಾದ ನಂತರ ಮಡಿಕೇರಿಗೆ ಹೋಗಿರ್ಬೋದು ಅಂತ ಹೇಳಿ ಊಹಾಪೋಹಗಳು ಕೂಡ ಎದ್ದೇಳ್ತು. ಅದಾದ ನಂತರ ಈಗ ಪುಣಜನೂರು ಚೆಕ್ ಪೋಸ್ಟ್ ಬಳಿ ಅವರ ವೆಹಿಕಲ್ಸ್ ಪಾಸ್ ಆಗಿರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಅದರ ಎಕ್ಸ್ಕ್ಲೂಸಿವ್ ವಿಡಿಯೋಗಳು ಕೂಡ ಸಿಕ್ಕಿದೆ. ವಾಪಸ್ ಬರುವಂತಹ ಸಾಧ್ಯತೆಗಳು ಕೂಡ ಇದೆಯಾ? ಎಲ್ಲಿಗೆ ಹೋಗಿದ್ರು, ಯಾರನ್ನು ಭೇಟಿ ಆಗೋದಕ್ಕೆ ಹೋಗಿದ್ರು? ಯಾಕೆಂತಂದ್ರೆ ದರ್ಶನ್ ಅವರು ದೇವರ ಭಕ್ತ, ಸೊ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿದ್ರಾ ಅಂತ ಹೇಳಿ.
ರಮ್ಯಾ, ಚಾಮರಾಜನಗರದ ಮೂಲಕ ದರ್ಶನ್ ಅವರು ತಮಿಳುನಾಡಿನ ಒಂದು ಶಕ್ತಿ ದೇವತೆಗೆ ಇವತ್ತು ದರ್ಶನವನ್ನ ಮಾಡೋಕೆ ಹೋಗಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗಿದೆ. ಇದರ ನಡುವೆ ಬೆಳ್ಳಂಬೆಳಗ್ಗೆ ಮೈಸೂರಿನಲ್ಲಿರ್ತಕ್ಕಂಥ ಮೈಸೂರಿನ ಟಿ ನರಸೀಪುರದ ಕೆಂಪಯ್ಯನಹುಂಡಿಯ ಸಮೀಪ ಇದ್ದಂತಹ ಫಾರ್ಮ್ ಹೌಸ್ ಅಲ್ಲಿ ನಟ ದರ್ಶನ್ ಅವರು ಉಳಿದಿದ್ರು. ಅದಾದ ಬಳಿಕ ಅಲ್ಲಿಂದ ಬೆಳ್ಳಂಬೆಳಗ್ಗೆ ಮುಂಜಾನೆಯೇ ತಮಿಳುನಾಡು ಕಡೆ ಪ್ರಯಾಣವನ್ನ ಬೆಳೆಸಿದ್ದಾರೆ. ಅದಕ್ಕೆ ವಿಡಿಯೋ ಸಾಕ್ಷಿ ಕೂಡ ಲಭ್ಯ ಆಗಿದೆ. ಒಂದು ಕಡೆ ಒಂದು ಸುವರ್ಣಾವತಿ ಚೆಕ್ ಪೋಸ್ಟ್ ಏನಿದೆ ಅಲ್ಲಿ CCTV ಕೂಡ ಲಭ್ಯ ಆಗಿದೆ. ಅದಾದ ಬಳಿಕ 6 ಗಂಟೆಯ ನಂತರ ಇದು ಪುಣಜನೂರು ಚೆಕ್ ಪೋಸ್ಟ್ ನಲ್ಲಿ ಹಾಕಿದ್ದಂತ CCTVಯಲ್ಲಿ ನಟ ದರ್ಶನ್ ಅವರು ಪಾಸ್ ಆಗುವಂತಹ ವಿಡಿಯೋ ಕೂಡ ಲಭ್ಯ ಆಗಿದೆ. ಈ ನಿಟ್ಟಿನಲ್ಲಿ ಯೋಚನೆ ಮಾಡೋದು ಆದ್ರೆ ನಟ ದರ್ಶನ್ ಅವರು ಬೇಲ್ ಕ್ಯಾನ್ಸಲ್ ಆಗ್ತಿದ್ದಂತೆ ಸಂಕಷ್ಟಕ್ಕೆ ಸಿಲುಕೊಂಡಿದ್ದಾರೆ. ಅವರು ಎಲ್ಲಿದ್ದಾರೆ ಅಲ್ಲಿಯೇ ಪೊಲೀಸರಿಗೆ ಶರಣರಾಗಬೇಕು. ಜೊತೆಗೆ ಕಾಲಾವಕಾಶದ ಮಿತಿಯನ್ನ ಕೂಡ ಕೋರ್ಟ್ ಕೊಟ್ಟಿಲ್ಲ. ಹೀಗಾಗಿ ದರ್ಶನ್ ಅವರು ಅವರನ್ನ ಯಾವುದೇ ಕ್ಷಣದಲ್ಲಾದ್ರೂ ಕೂಡ ಪೊಲೀಸರ ಕೈಗೆ ಸಿಕ್ಕಿದ್ರೆ ಅರೆಸ್ಟ್ ಮಾಡುವಂತ ಸಾಧ್ಯತೆ ಇದೆ. ಜೊತೆಗೆ ದರ್ಶನ್ ಅವರು ನೇರವಾಗಿ ಪೊಲೀಸ್ ಠಾಣೆಗೆ ಬಂದು ಹಾಜರಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಹೀಗಾಗಿ ನಟ ದರ್ಶನ್ ಅವರು ತಮಿಳುನಾಡು ಕಡೆ ಹೋಗಿರ್ತಕ್ಕಂತ ಹಿನ್ನೆಲೆ ತಮಿಳುನಾಡಿನ ಮಾರ್ಗ ಅಂದ್ರೆ ಹೊಸೂರು ಮಾರ್ಗವಾಗಿಯೂ ಕೂಡ ಬೆಂಗಳೂರಿಗೆ ಬರುವಂತ ಸಾಧ್ಯತೆ ಇದೆ. ಈ ಮಾರ್ಗವಾಗಿ ಬರುವಂತ ಚಾನ್ಸಸ್ ಕಡಿಮೆ ಅನ್ನೋ ಒಂದು ಮಾಹಿತಿ ಲಭ್ಯ ಆಗ್ತದೆ. ಹೀಗಾಗಿ ಚಾಮರಾಜನಗರ ಮೂಲಕ ತಮಿಳುನಾಡಿಗೆ ಪ್ರಯಾಣವನ್ನು ಬೆಳೆಸಿ ತಮಿಳುನಾಡಿನಲ್ಲಿ ದೇವರ ದರ್ಶನವನ್ನು ಪಡೆದು ಹಾಗೆ ಹೊಸೂರಿನಿಂದ ನೇರವಾಗಿ ಬೆಂಗಳೂರಿಗೆ ಹೋಗುವಂತ ಸಾಧ್ಯತೆ ಇದೆ. ಹೀಗಾಗಿ ನಟ ದರ್ಶನ್ ಅವರು ಪಾಸ್ ಆಗುವಂತ ಕಾರ್ ವಿಜುವಲ್ ಕೂಡ ಲಭ್ಯ ಆಗಿದೆ. ಜೊತೆಗೆ ನಟ ಧನ್ವೀರ್ ಅವರು ಕೂಡ ಅವ್ರ ಜೊತೆಗೆ ಇದ್ರು ಅನ್ನೋ ಒಂದು ಮಾಹಿತಿ ಲಭ್ಯ ಆಗಿದೆ. ಈ ನಿಟ್ಟಿನಲ್ಲಿ ಬೇಲ್ ಕ್ಯಾನ್ಸಲ್ ಆಗ್ತಿದ್ದಂತೆ ನಟ ದರ್ಶನ್ ಅವರು ಇದೀಗ ಪೊಲೀಸರಿಗೆ ಶರಣಾಗುವಂತ ಅನಿವಾರ್ಯ ಪರಿಸ್ಥಿತಿ ಎದುರಾಗಿದೆ. ನೇರವಾಗಿ ಪೊಲೀಸ್ ಠಾಣೆಗಾಗ್ಲಿ ಅಥವಾ ನ್ಯಾಯ
ಕರ್ನಾಟಕದ ಬಾರ್ಡರ್ಗೆ ರೀಚ್ ಆಗ್ತಾರೋ ಅಲ್ಲಿಯೇ ಅವರನ್ನ ವಶಕ್ಕೆ ಪಡೆದುಕೊಳ್ಳುವಂತಹ ಸಾಧ್ಯತೆ ಇದೆಯಾ, ಅಥವಾ ಅವರೇ ಬಂದು ಇಲ್ಲಿ ಬೆಂಗಳೂರಿಗೆ ಬಂದ ನಂತರ ಅವರ ಫ್ಯಾಮಿಲಿಯವರನ್ನ ಭೇಟಿಯಾಗಿ ಒಂದಷ್ಟು ಮಾತುಕತೆ ನಡೆಸ್ಕೊಂಡು ಅದಾದ ನಂತರ ಅವರು ಸರೆಂಡರ್ ಆಗುವಂತಹ ಸಾಧ್ಯತೆ ಇದೆಯಾ ಅಂತ ಹೇಳಿ.
ರಮ್ಯಾ, ಏನು ಕೋರ್ಟ್ ಗಡುವು ನೀಡದೇ ಇಲ್ಲದೆ ಇರೋ ಕಾರಣ ಪೊಲೀಸರು ಕೂಡ ದರ್ಶನ್ ಅವರನ್ನ ನೇರವಾಗಿ ಅರೆಸ್ಟ್ ಮಾಡುವಂತ ಸಾಧ್ಯತೆ ಇದೆ. ನಟ ಆತ ಪೊಲೀಸರ ಕಣ್ತಪ್ಪಿಸಿ ಮನೆಗೆ ಬಂದು ಅಲ್ಲಿ ಫ್ಯಾಮಿಲಿಯನ್ನ ಮೀಟ್ ಮಾಡಿ ಅದಾದ ಬಳಿಕ ವಾಪಸ್ ಪೊಲೀಸ್ ಠಾಣೆಗೆ ತೆರಳುವಂತ ಸಾಧ್ಯತೆಗಳು ಕೂಡ ಇದೆ. ನಟ ದರ್ಶನ್ ಅವರು ಚಾಮರಾಜನಗರ ಮೂಲಕ ತಮಿಳುನಾಡಿಗೆ ಹೋಗಿರ್ತಕ್ಕಂತ ಹಿನ್ನೆಲೆ ತಮಿಳುನಾಡು ಮೂಲಕ ಹೊಸೂರಿನ ರೋಡ್ ಮೂಲಕ ಬೆಂಗಳೂರಿಗೆ ಬರುವಂತ ಸಾಧ್ಯತೆ ಇದೆ. ಕರ್ನಾಟಕಕ್ಕೆ ಏನು ಅಂದ್ರೆ ವಾಪಸ್ ಚಾಮರಾಜನಗರದ ಕಡೆ ಬರುವಂತ ಸಾಧ್ಯತೆ ತೀರಾ ಕಡಿಮೆ. ಹೀಗಾಗಿ ನಟ ದರ್ಶನ್ ಅವರ ಚಲನಾವಲನಗಳನ್ನ ಚಾಮರಾಜನಗರ ಜಿಲ್ಲಾ ಪೊಲೀಸರು ಕಲೆ ಹಾಕ್ತಿದ್ದಾರೆ. ಮೈಸೂರು ಬಂದಂತ ಸಂದರ್ಭದಲ್ಲಿ ಮೈಸೂರು ಜಿಲ್ಲೆಯ ಪೊಲೀಸರು ಕೂಡ ನಟ ದರ್ಶನ್ ಅವರ ಚಲನಾವಲನ ಮೇಲೆ ನಿಗಾ ಇಟ್ಟಿದ್ದಾರೆ. ಹೀಗಾಗಿ ನಟ ದರ್ಶನ್ ಅವರ ನಡೆಯ ಮೇಲೆ ಸಾಕಷ್ಟು ಕುತೂಹಲ ಇದೆ. ಪೊಲೀಸರು ಕೂಡ ಹದ್ದಿನ ಕಣ್ಣಿಟ್ಟಿದ್ದಾರೆ. ಯಾವ ಕ್ಷಣದಲ್ಲಾದ್ರೂ ಕೂಡ ನಟ ದರ್ಶನ್ ಅವರನ್ನ ಪೊಲೀಸರೇ ಅರೆಸ್ಟ್ ಮಾಡ್ತಾರೆ ಅಥವಾ ನೇರವಾಗಿ ಅವರೇ ಪೊಲೀಸರ ಮೂಲಕ ಕೋರ್ಟ್ಗೆ ಬರ್ತಾರಾ ಅಥವಾ ಅಲ್ಲಿ ಸ್ಥಳೀಯ ಪೊಲೀಸ್ ಠಾಣೆಗೆ ತೆರಳುತ್ತಾರ, ಇದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಈಗ ಸದ್ಯ ತಮಿಳುನಾಡಿನಲ್ಲಿಯೇ ಇದ್ದಾರೆ ಅನ್ನೋ ಒಂದು ಮಾಹಿತಿ ಲಭ್ಯ ಆಗ್ತಾ ಇದೆ. ತಮಿಳುನಾಡಿನ ಹೊಸೂರಿನ ಮೂಲಕ ಬೆಂಗಳೂರಿಗೆ ಬರುವಂತ ಸಾಧ್ಯತೆ ಇದೆ. ಹೀಗಾಗಿ ಬೆಂಗಳೂರಿನ ಹೊಸೂರು ತಮಿಳುನಾಡು ಬಾರ್ಡರ್ ನಲ್ಲೂ ಕೂಡ ಪೊಲೀಸರು ನಿಗಾ ವಹಿಸಿದ್ದಾರೆ. ಏನು ಅಲ್ಲಿಂದ ಪುಣಜೂರಿನ ಮಾರ್ಗವಾಗಿ ತೆರಳಿದಂತ ನಟ ದರ್ಶನ್ ಅವರು ಹೊಸೂರಿನ ಒಂದು ಬಾರ್ಡರ್ನ ಕ್ರಾಸ್ ಮಾಡ್ತಿದ್ದಾಗೆ ಪೊಲೀಸರಿಗೆ ಮಾಹಿತಿ ಹೋಗುತ್ತೆ. ಹೀಗಾಗಿ ಪೊಲೀಸರು ಕೂಡ ಬೆಂಗಳೂರಿನ ಪೊಲೀಸರು ಕೂಡ ಅಲರ್ಟ್ ಆಗಿದ್ದಾರೆ. ಮೈಸೂರು ಜಿಲ್ಲಾ ಪೊಲೀಸರು, ಚಾಮರಾಜನಗರ ಪೊಲೀಸರು ಕೂಡ ಅಲರ್ಟ್ ಆಗಿರ್ತಕ್ಕಂಥದ್ದು. Ramya.
Okay, thank you Suresh ತಮ್ಮೆಲ್ಲ ಮಾಹಿತಿಗಾಗಿ.